ನಮಸ್ಕಾರ, ನನ್ನ ಹೆಸರು ಸುಧಾ ಅಂತ. ನಾನು ಪ್ರಾಂಶುಪಾಲರಾಗಿ ಸುಮಾರು ಒಂದು ಆರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಇದು ನನಗೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹದಿನೈದು ವರ್ಷದಿಂದ ಸರ್ವಿಸ್ ಆಗಿದೆ ನನಗೆ. ನಾನು ರಾಜಕೀಯದಲ್ಲಿ ಯಾಕೆ ಒಲವು ತೋರಿಸ್ದೆ ಅಂದರೆ, ಸಮಾಜದಲ್ಲಿ ನಡೀತಾ ಇರೋಂಥ ಅಹಿತಕರ ಘಟನೆಗಳು, ವಿದ್ಯಾಭ್ಯಾಸದಲ್ಲಿ ನಡೀತಿರೋಂಥ ಕೆಲವೊಂದು ತೊಂದರೆಗಳು, ಅದನ್ನೆಲ್ಲ ನಾನು ತುಂಬ ಫೇಸ್ ಮಾಡಿದ್ದೀನಿ. ಯಾಕೆಂದರೆ ಯಾವುದೇ ಕ್ಷೇತ್ರದಲ್ಲೇ ಆಗಲಿ ಒಂದು ಉನ್ನತಿ ಬ ಪಡಿಬೇಕಂದ್ರೆ ಅಲ್ಲಿ ಒಬ್ಬರು ಒಂದು ಒಳ್ಳೆ ಎಜುಕೇಟೆಡ್ ಪರ್ಸನ್ ಇದ್ದರೆ ಆ ಒಂದು ಕ್ಷೇತ್ರವನ್ನು ನಾವು ಏನಾದರೂ ಚೇಂಜಸ್ ಮಾಡ್ಬೋದು. ಚೇಂಜಸ್ ಮಾಡಬೇಕು ಅಂದರೆ ಅದರಲ್ಲಿ ಆ ಚೇಂಜಸ್ ಮಾಡಬೇಕಾದ ಪರ್ಸನ್ನು ಅವ್ರಿಗೆ ಏನಾದರೂ ಅನುಭವ ಆಗಿದ್ರೇ ಆ ಒಂದು ತೊಂದರೆಗೆ ಏನು ಸೊಲ್ಯೂಷನ್ ಅಂತ ಹುಡುಕ್ಬೋದು. ಸೊ ಹಾಗೆ ನಮ್ಮ ಉತ್ತರ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡ್ತಾಯಿದ್ದೀನಿ. ನನ್ನ ಸಂಖ್ಯೆ ಇಪ್ಪತ್ತೊಂದು. ಇದು ಪೆನ್ ಸ್ಟ್ಯಾಂಡ್ ನನ್ನ ಗುರುತಾಗಿದೆ. ನಾನು ಯಾಕೆ ಇಂಡಿಪೆಂಡೆಂಟಾಗಿ ಕ್ಯಾಂಡಿಡೇಟಾಗಿ ಸ್ಪರ್ಧೆ ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲಿಂದಲೋ ಬಂದವರಿಗೆಲ್ಲ ನಮ್ಮ ಕ್ಷೇತ್ರದಲ್ಲಿ ಟಿಕೆಟ್ ಸಿಗುತ್ತೆ, ಪಾರ್ಟಿಲಿ ಟಿಕೆಟ್ ಸಿಗುತ್ತೆ. ಪಾರ್ಟಿಗೋಸ್ಕರ ಎಷ್ಟೋ ವರ್ಷದಿಂದ ಕೆಲಸ ಮಾಡಿರೋ ಮಹನೀಯರಿಗೆಲ್ಲ ಟಿಕೆಟ್ ಸಿಗ್ತಾಯಿಲ್ಲ. ಯಾಕೆ? ಇದು ಒಂದು ಕ್ವೆಶ್ಚನ್ ನಿಮ್ಮ ಎಲ್ಲರ ಮನಸ್ಸಲ್ಲೂ ಬಂದೇ ಬರುತ್ತೆ. ಕಾ ಇದು ಕ್ಷೇತ್ರಕ್ಕೋಸ್ಕರ ಮತ್ತು ಪಾರ್ಟಿಗೋಸ್ಕರ ಕೆಲಸ ಮಾಡಿರೋರಿಗೆ ಟಿಕೆಟ್ ಸಿಕ್ಕದೆ ಸಿಕ್ಕದೇ ಇದ್ದಾಗ ನಮ್ಮಂಥ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಬರಲೇಬೇಕಾಗುತ್ತೆ. ಸೊ ಹಾಗಾಗಿ ಆ ಕ್ಷೇತ್ರಕ್ಕೋಸ್ಕರ ಕೆಲಸ ಮಾಡಿರೋ, ಪಾರ್ಟಿಗೋಸ್ಕರ ಕೆಲಸ ಮಾಡಿರೋ ಅಭ್ಯರ್ಥಿಗಳಿಗೂ ಒಂದು ಏನಾದರೂ ಒಂದು ಒಳ್ಳೆ ನಾಮಿನೇಷನ್ ನಾಮಿನೇಷನ್ ಮಾಡಿದಾಗ ಅವ್ರಿಗೊಂದು ಒಳ್ಳೆ ಟಿಕೆಟ್ ಕೊಟ್ಟು ಅವ್ರಿಗೊಂದು ಸ್ಥಾನ ಕೊಟ್ಟಿದ್ದರೆ ನಾವು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಬರೋ ಚಾನ್ಸೇ ಇರ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕೂಡ ಇಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಪಕ್ಷದಲ್ಲಿ ಎಷ್ಟೋ ಜನ ಮಹನೀಯರು ಕೆಲಸ ಮಾಡಿದ್ದಾರೆ, ಅಂಥವ್ರಿಗೆ ನಾವು ಸಪೋರ್ಟ್ ಮಾಡೋಣ ಅಂತ ನಾನು ಕೂಡ ನಿಂತಿದ್ದೀನಿ. ನನ್ನ ಕೈಲಾದ ಒಂದು ಸಹಾಯವನ್ನು ಆ ಅಭ್ಯರ್ಥಿಗಳಿಗೆ ಮಾಡಿ ಅವ್ರು ನಾನು ಸಮಾಜ ಸೇವೆಯನ್ನು ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಆ ಅಭ್ಯರ್ಥಿಗಳ ಜೊತೆಯಲ್ಲಿ ನಾನು ಕೂಡ ಸಹಕಾರ ನೀಡಬೇಕು ಅಂತ ಕೇಳಿ ಹೇಳ್ತಾ ಇದ್ದೀನಿ. ನನ್ನ ಹೇಳಿ.
ಈಗ ಲೋಕಸಭೆನೇ ಯಾಕೆ ನಿಮಗೆ? ಒಬ್ಬ ಒಂದು ಸೋಷಿಯಲ್ ಸರ್ವಿಸ್ ಮಾಡಬೇಕಂದ್ರೆ ಚುನಾವಣೆಗೆ ನಿಂದಿರ್ಬೇಕಂತ ಏನು ರೂಲ್ಸ್ ಇಲ್ಲ?
ಹ್ಞೂ ಚುನಾವಣೆಗೆ ನಿಲ್ಲಬೇಕು ಅಂತ ಏನು ರೂಲ್ಸ್ ಇಲ್ಲ ಸರ್. ಈಗ ಸಮಾಜದಲ್ಲಿ ನಾವೇನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ಪೊಸಿಷನ್ ಇರಬೇಕು, ಇಲ್ಲಾಂದರೆ ಹಣ ಇರಬೇಕು. ಅದು ಎರಡೂ ಇಲ್ಲ ಅಂದರೆ ನಮ್ಮ ಮಾತನ್ನ ಯಾರೂ ಕೇಳಲ್ಲ. ಏನಾದರೂ ಮಾಡಬೇಕಂದ್ರೆ ಪೊಸಿಷನ್ ಇದ್ದಾಗ, ಈಗ ನೀವೆಲ್ಲೇ ಯಾವುದೇ ಕ್ಷೇತ್ರಕ್ಕೆ ಹೋದರೂ ಅಲ್ಲಿ ಏನಾಗಿರುತ್ತೆ, ನಮಗೆ ಯಾರ್ದಾದ್ರು ಒಂದು ಇನ್ಫ್ಲೂಯೆನ್ಸ್ ಇರಲೇಬೇಕು. ಇನ್ಫ್ಲೂಯೆನ್ಸ್ ಇದ್ದಾಗ ಕೆಲಸ ಆಗುತ್ತೆ, ಇಲ್ಲಾಂದರೆ ನಾವೇನು ಮಾಡಬೇಕಲ್ಲಿ ಲಂಚ ಕೊಟ್ಬಿಟ್ಟು ನಮ್ಮ ಕೆಲಸ ಮಾಡ್ಕೋಬೇಕು. ನಮ್ಮ ಸರ್ಕಾರ ಹೇಳುತ್ತೆ, ನಾವು ಯಾವ ಆಫೀಸಲ್ಲೇ ಆಗಲಿ ಎಲ್ಲೇ ಆಗಲಿ ನಾವು ಒಂದು ಲಂಚ ತೊಗೊಳ್ಳಲ್ಲ, ಲಂಚ ತೊಗೋಬಾರ್ದು, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬೋರ್ಡ್ ಹಾಕಿರ್ತಾರೆ. ಬಟ್ ಅದು ನಿಜ ನಿಜ ಅಲ್ಲ. ನಾವು ಏನೇ ಒಂದು ಒಂದು ಎಜುಕೇಷನ್ ರಿಲೇಟೆಡೇ ಆಗಲಿ, ಒಂದು ಯಾವುದೋ ಒಂದು ಬರ್ತ್ ಸರ್ಟಿಫಿಕೇಟ್ ತೊಗೊಬೇಕಂದ್ರೂ ಅಲ್ಲಿ ನಾವು ಸುಮಾರು ಹದಿನೈದು ದಿನ ವೆಯ್ಟ್ ಮಾಡಬೇಕು, ಇಲ್ಲ ಒಂದು ತಿಂಗಳು ವೆಯ್ಟ್ ಮಾಡಬೇಕು. ಇಲ್ಲಾಂದರೆ ಅವ್ರಿಗೇನಾದರೂ ಒಂದು ಸ್ವಲ್ಪ ಲಂಚ ಕೊಟ್ಟರೆ ಒಂದು ಎರಡು ದಿನದಲ್ಲೇ ಆಗ್ಬಿಡುತ್ತೆ. ಯಾಕೆ ಈ ವ್ಯವಸ್ಥೆ ಈ ವ್ಯವಸ್ಥೆ ಎಲ್ಲ ಚೇಂಜ್ ಮಾಡೋರು ಯಾರು? ಚೇಂಜ್ ಮಾಡೋರು ಇಲ್ವಾ ಅಂತನಾ? ಚೇಂಜ್ ಮಾಡೋರು ಇದ್ದಾರೆ, ಬಟ್ ಚೇಂಜ್ ಮಾಡೋರಿಗೆ ಅವಕಾಶನ ಕೊಡ್ತಾಯಿಲ್ಲ ನಮ್ಮ ಸರ್ಕಾರ.
ನೀವು ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕಾದ್ರೆ ನಿಮಗೆ ಅಂತ ಒಬ್ಬರು ರೋಲ್ ಮಾಡೆಲ್ ಇರ್ತಾರೆ ಮಹಿಳೆಯರಲ್ಲಿ, ನಿಮ್ಗೆ ಯಾರು
ಹ್ಞೂ ಹೌದು ಹೌದು.
ನನ್ನ ನಾನು ಹುಟ್ಟಿದಾಗಿಂದನೂ ನಾನು ಈ ಪಕ್ಷ ಆ ಪಕ್ಷ ಅಂತಿಲ್ಲ, ಬಟ್ ನಾನು ಕಾಂಗ್ರೆಸ್ಗೆ ಯಾವಾಗಲೂ ವೋಟ್ ಮಾಡ್ತಾ ಇದ್ದಿದ್ದು. ಬಟ್ ನಮ್ಮ ಸಂಪ್ರದಾಯವನ್ನು ಜಾಸ್ತಿ ಪಾಲಿಸ್ತಾ ಬಂದಿರೋ ಅಂಥ ನಮ್ಮ ಪಕ್ಷ ಯಾವುದು ಅಂದರೆ B J P. B J P ಪರ ಅಂತಲ್ಲ, ಇಲ್ಲಿ ಕಾಂಗ್ರೆಸ್ ಪರ ಅಂತಲ್ಲ. ಸಮಾಜದಲ್ಲಿ ಏನಾದರೂ ಒಂದು ಒಳ್ಳೇದಾಗಬೇಕಂದ್ರೆ ಯಾವ ಪಕ್ಷ ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವ ಪಕ್ಷ ಯಾವ ಕೆಲಸ ಮಾಡ್ತಾ ಇರೋದೇ ಮಾಡ್ತಾ ಇದೆ ಅನ್ನೋದು ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರ ನಾನೇನು ಹೇಳೋದು, ಬೇರೆಯವ್ರಿಗೆ ಅವಕಾಶ ಕೊಡೋದನ್ನ ಇಲ್ಲಿ ಸ್ಥಳೀಯರಿಗೆ ಕೊಟ್ಟು ಏನು ಮಾಡೋಕೆ ನಾವು ಏನಾದ್ರು ಒಂದು ಅಭಿವೃದ್ಧಿ ಮಾಡೋಕ್ಕೆ ನಮಗೆ ಒಂದು ಅವಕಾಶ ನೀಡಬೇಕು ಅಂತ ನಾನು ಕೇಳ್ಕೊತೀನಿ.
ಯಶವಂತಪುರದಲ್ಲಿ ಗೆದ್ದು ಸಚಿವರಾದರು, ಅವರು ಸ್ಥಳೀಯರೇ ಅಲ್ವಾ? ಅವರು ಬೆಂಗಳೂರಲ್ಲಿ ವಾಸ ಮಾಡ್ತಾರೆ.
ಬೆಂಗಳೂರಲ್ಲೇ ವಾಸ ಮಾಡ್ಬೋದು ಸರ್, ಸ್ಥಳೀಯರು ಆಗಿರ್ಬೋದು. ಬಟ್ ನಾವು ಯಾವಾಗಲೂ ಒಂದು ಸರಿ ಬಂದು ಇಲ್ಲಿ ನಮ್ಮ ಕ್ಷೇತ್ರ ನೋಡಿದ್ರೆ ಆಗಲ್ಲ. ನಾವು ಪ್ರತಿದಿನ ಜನಸಂಪರ್ಕವನ್ನು ಹೊಂದಿರಬೇಕು. ನಾನು ಒಂದು ಸ್ಕೂಲ್ ಪ್ರಿನ್ಸಿಪಲ್ ಆಗಿರೋದ್ರಿಂದ ಪ್ರತಿದಿನ ಪ್ರತಿಯೊಂದು ವರ್ಗದ ಜನಗಳ ಕಷ್ಟನೂ ನನಗೆ ಗೊತ್ತಿರುತ್ತೆ. ಎಷ್ಟೋ ಜನಕ್ಕೆ ಇನ್ನೂ ಫೀಸ್ ಕಟ್ಟೋಕ್ಕಾಗಲ್ಲ, ಇನ್ನೂ ಏನೋ ಕೆಲಸ ಮಾಡಿ ತಿಂಗಳಿಗೆ ಎರಡು ಸಾವಿರ, ಒಂದು ಸಾವಿರ, ಮೂರು ಸಾವಿರ ಈ ಥರ ಫೀಸ್ ಕಟ್ಟೋ ಪೇರೆಂಟ್ಸನ್ನು ನೋಡಿದ್ದೀನಿ. ಒಂದೇ ಸರಿ ಕ್ಲಿಯರ್ ಮಾಡೋ ಅಂಥ ಪೇರೆಂಟ್ಸು ನೋಡಿದ್ದೀನಿ. ಯಾಕೆ ಈ ಥರ ಬ ಇದು ಯಾಕೆ?
ಅನ್ ಅಂದರೆ ಈಗಿರೋ ಪಕ್ಷಗಳು ಶಿಕ್ಷಣ ವ್ಯವಸ್ಥೆಯನ್ನು ದುರ್ಬಲಗೊಳಿಸಿದೆ.
ಹ್ಞೂ
ನೀವು ನಾಳೆ ಗೆದ್ದರೆ ಶಿಕ್ಷಣಕ್ಕೆ ಏನು ಮಾಡ್ತೀರಾ?
ಡೆಫಿನೆಟಾಗಿ ಸರ್, ಪ್ರತಿಯೊಬ್ರಿಗೂ ಪ್ರತಿ ಮಕ್ಳಿಗೂ ಶಿಕ್ಷಣ ಕೊಡಬೇಕು ಅನ್ನೋದು ಆರ್ಟಿಕಲ್ ಟ್ವೆಂಟಿ ಒನ್ ಎ ಇದೆ. ಪ್ರತಿ ಮಕ್ಳಿಗೂ ಕಡ್ಡಾಯ ಶಿಕ್ಷಣ ಅಂತ. ಆದರೆ ಎಷ್ಟು ಜನಕ್ಕೆ ತಲುಪ್ತಾ ಇದೆ? ತಲುಪಿರೋದೇ ಎಷ್ಟೋ ಪರ್ಸೆಂಟು. ಆಮೇಲೆ ಎಷ್ಟೋ ಜನ ಹೆಣ್ಮಕ್ಳು ಈಗಲೂ ಅನ್ಯಾಯ ನಡೀತಾ ಇದೆ. ಎಷ್ಟೋ ಜನ ಮನೆಯಲ್ಲಿ ಮಕ್ಕಳನ್ನ ಹೊರಗಡೆ ಕಳ್ಸೋದೇ ಇಲ್ಲ. ಒಂದು ಫಿಫ್ಟೀನ್ ಇಯರ್ಸ್ ಆದಮೇಲೆ ಬೇಗ ಮದುವೆ ಮಾಡಿ ಬಾಲ್ ಏನು ಬಾಲ್ಯ ವಿವಾಹ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಿಗೆ
ಅದು ಅದು ಎಲ್ಲಿ ಇಲ್ಲ ಅಂತ ಹೇಳ್ತೀರಾ? ಯಾಕೆ ಹೇಗೆ ಹೇಳ್ತೀರಾ? ಈ ಕಡೆ ಈ ಕಡೆ ಬೀದರ್, ಗುಲ್ಬರ್ಗ ಆ ಕಡೆ ಎಲ್ಲ ಹೋದರೆ ಬಾಲ್ಯ ವಿವಾಹನೇ ಜಾಸ್ತಿ. ಮೊದಲೇ ಮದುವೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅವ್ರಿಗೆ ಅವ್ರ ಮಕ್ಕಳನ್ನ ಓದ್ಸೋಕೆ ಕಳಿಸ್ತಾರೆ ಅಲ್ವಾ?
ಸೊ ಒಟ್ಟಾರೆ ಹೇಳೋದಾದರೆ ನೀವು ಈ ಬಾರಿ ಚುನಾವಣೆಯ ಸ್ಪರ್ಧಿಸಿರೋ ಉದ್ದೇಶ ಏನಾದರೂ ಬದಲಾವಣೆ ತರ.
ಬದಲಾವಣೆ ಮಾಡಬೇಕು ಸರ್, ಮಾಡೇ ಮಾಡ್ತೀವಿ. ಅಟ್ಲೀಸ್ಟ್ ಬದಲಾವಣೆ ಮಾಡೋ ಅಂಥ ನಾಯಕರ ಜೊತೆ ಆದರೂ ಸೇರಿ ಒಂದು ಬದಲಾವಣೆಗೆ ಒಂದು ಏನೋ ಅವ್ರಿಗೆ ಒಂದು ಕೈ ಜೋಡಿಸೋಣ ಅನ್ನೋ ಆಸೆ ಅಂತೂ ಹೊಂದಿದ್ದೀನಿ ಸರ್.
ರೈಟ್.